ಬಾ ಮಾಮ.
ಅದಕ್ಕೆ
Airtel to Airtel ಫ್ರೀ ಐತ್ ನೋಡು.
ನಂದು ಏರ್ಟೆಲ್ ಅಲ್ಲ, ನಂದು ಜಿಯೋ.
ಹ್ಮ್ ನಿನ್ ನೋಡಿದ್ರೆ ಜಿಯೋ ಕಣ ಕಾಣಲ್ಲ, ಬಾಳ ಮಾಡಿ ಡೋಕೋಮೋ ಇರ್ಬೇಕು.
ಯಾಕೋಮ ಯಾಕೋಮ ಯಾಕೋಮ
ಡೋಕೋಮೋ. ಡೋಕೋಮೋ. ಬೇಕಾದಟ್ಟು ಅದೇ ಅದೇನು ಬಿರ್ಲಾ ಸಿಮೆಂಟ್ ಐತಿ,
ಮತ್ತ ಮೊನ್ನೆ ಯಾಕೆ ಬಿರ್ರಕ್ಕೆ ಬಿಟ್ಟಿತ್ತು?
ಅದು ಅಂಬುಜಾ ಸಿಮೆಂಟು, ಇದು ಬಿರ್ಲಾ ಸಿಮೆಂಟು.
ಅಂಬೂಜ. ಹ್ಮ್
ನಿಂದೇನು ಬಾಗಲಕೋಟೆ ಸಿಮೆಂಟು?
ಅಲ್ಲ, ನಂದು ಅಲ್ಟ್ರಾಟೆಕ್.
ಆ
ಅಲ್ಟ್ರಾಟೆಕ್.
ಹೋಲ್ ಬಿಡು, ನಮ್ಗೆ ಬಳಲ್ಲ.
ಅರೆ
ನಿನ್ನ ನೋಡಿ ಸುಮ್ಮನೆ ಹಂಗಿರ್ಲಿ, ಒಂಟಿ ತನಕ ಶೆಟ್ಟಿ ಬ್ಯಾನಿ ಬರಲಿ ವಿರಹಕ. ಒಲ್ಲೆ ಬಿಡು, ಒಲ್ಲೆ ಅಂದ್ರ ಹಾ ತಗೋ ಮಾಮ, Airtel to Airtel ಫ್ರೀ ಐತಿ. ಬಾ ಮಾಮ.
ಅದಕ್ಕೆ.